ನೋಡಿ, ಇದು ಈ ಪಟ್ಟ 2 ಕಲ್ಲಿ ಪಟ್ಟ. 12 13 ಗಂಟೆ ಮೇಲೆ 2 ಸರಿ ಆಡಿ ಆಡಿ ಕತ್ಲೆ ಮಾಡಿ ಹೋಗಿರೋದು. ನೋಡಿ, ಕಲ್ಲಿ ತೋರಿಸ್ತಾ ಇರೋದು ಇದು. ಅಕ್ಕಿ ಕಲ್ಲಿ ಉದುರಿಸಿ ಕಲ್ಲಿ ಬರ್ತಾ ಇರೋದು. ಇದು ಅವ್ರ ಮನೆ ಆಡ ಬೆಳಗಿನ ಜಾವ 6 ಗಂಟೆಗೆ.
ನೋಡಿ, ಇದು ಒಂದ್ ಕಲ್ಲಿ ಪಟ್ಟ, ಎರಡನೇ ಕಲ್ಲಿ ಈಗ ಉದುರಿಸೈತೆ ಆಯ್ತಾ.
ನೋಡಿ, ಕಲ್ಲಿ ತೋರಿಸ್ತಾ ಇದ್ದೀವಿ. ಯಾಕಂದರೆ ಎಲ್ಲ ಮುಕ್ತ ಮುಕ್ತವಾಗಿ ರಿಯಲ್ ಸತ್ಯ ಏನು ಅನ್ನೋದು ಗೊತ್ತಾಗಬೇಕು ನಾಲ್ಕಾರು ಜನಕ್ಕೆ ಪೂರ್ತಿ.
ಒಂದ್ ಕಲ್ಲಿನೇ ಕಲ್ಲಿ ಉದುರಿಸೈತೆ
ನೋಡಿ, ಇಷ್ಟೇ ಇಷ್ಟು ದಪ್ಪ ಇರೋ ತುಂಬ ಚಿಕ್ಕ ಪಟ್ಟ, ಏನಂತ ದೊಡ್ಡಕ್ಕಿ ಏನಲ್ಲ, ಕಲ್ಲಿ ಪಟ್ಟ.
ನೋಡ್ಕೊಳ್ಳಿ. ಇದೇ ಪಟ್ಟ, ಬಿಳೆ ಕಣ್ಣು.
ಕಲ್ಲಿ ಎಲ್ಲ ಡೀಟೇಲಾಗಿ ತೋರಿಸೋರೆ.
ಹಾ, ಅಂದ್ ಮಡ್ಚಿ
ನೋಡಿ ಪಟ್ಟ ಹೆಂಗಿದೆ, ತುಂಬ ಸಣ್ಣಕ್ಕಿದೆ.
ಹಳೆ ಸೀಲ್ ತೋರ್ಸ್ಬಿಡಿ ನನಗೆ.
ಬಾಲ ಎಲ್ಲ ನೋಡಿ ಒದ್ದೆ ಆದಂಗೆ.
ನೋಡಿ.
ನೋಡಿ ಎಲ್ಲ ಒಂದು ಸ್ವಲ್ಪ, ಯಾಕಂದರೆ ಸೋನೆ ಇತ್ತು ಸ್ವಲ್ಪ,
5 ಸಿ ಒಟ್ಟು ಈಗ ಎಷ್ಟು? ಕನಕಪುರ 4 ಸೀಲು. ವಾಲೆ ರೇವಣ್ಣ ಅವ್ರದ್ದು royal pigeon tournament, lion Mandya Mysuru championship cup.
ಉಬ್ಳು ಸೋನೆ. ಬೆಳಗ್ಗೆ ನಾವು 4 ಗಂಟೆಗೆ ಎದ್ದು ಅವ್ರ ಮನೆ ಹತ್ರಕ್ಕೆ 5 ಗಂಟೆ 5:15ಗೆಲ್ಲ ಹೋಗಿದ್ದೆ. ಅದು ಇದು ಅಂತಾರಲ್ಲ, ಏನು ನೋಡೋಣ ಅಂತ. ಯಾವ ಇದು ಇಲ್ಲ, ಏನಿಲ್ಲ. ಎದ್ದು ಅಕ್ಕಿ ತಂದರು, ನೀರು ಗೀರು ಕೊಟ್ಬಿಟ್ಟು ಅಕ್ಕಿ ತಗೊಂಡೋಗಿ ಬಿಡ್ತಾ ಇರೋದಿದು.
ಇದು ಲಯನ್ ಮಂಡ್ಯ ಮೈಸೂರು ಜಿಲ್ಲಾ ಪಿಜನ್ ಟೂರ್ನಮೆಂಟ್ಗೆ ಮತ್ತೆ ಕನಕಪುರ ಟೂರ್ನಮೆಂಟ್ಗೆ.
ನೋಡಿ, ಅಕ್ಕಿ 6 ಗಂಟೆ ಕರೆಕ್ಟಾಗಿ ಅಕ್ಕಿ ಬಿಡ್ತಾಯಿದ್ದಾರೆ.
ಟೈಮ್ ನೋಡಪ್ಪ.
ನೋಡಿ, ಬಿಟ್ಟರು. ಬಿಟ್ಟಾಗ ಬಾಜಿ ಮಾಡ್ತದೆ ನೋಡಿ. ಬಾಜಿ ಮಾಡಿಬಿಟ್ಟು ಹೋಗುತ್ತೆ. ಬಾಜಿ ಮಾಡಿಬಿಟ್ಟು ಹೋದ್ಮೇಲೆ ಅಕ್ಕಿ 8 ಗಂಟೆ 9 ಗಂಟೆ ಗಂಟಲು ಬಾಜಿ ಮಾಡೋದೇ ಇಲ್ಲ, ಸುಮ್ಮನೆ ಆಡ್ತಾ ಇರುತ್ತೆ. 9 ಗಂಟೆಲಿ ಬಂದು ಬಾಜಿ ಮಾಡೋದಿದು ಅಕ್ಕಿ.
ಅಕ್ಕಿ ಆಡ್ತಾ ಇರೋ ವಿಡಿಯೋ.
ತಿರ್ಗಾ ಮತ್ತೆ ನೋಡಿ ಆಡ್ತಾ ಇದೆ. ಹೊಸಿ ಮೇಲಾಗಿದ್ದಾಗ ಸರಿಯಾಗಿ ಕ್ಯಾಮ್ರಾದಲ್ಲಿ ಕಾಣಲ್ಲ.
ಪ್ರೋಲ್ ಆಫ್ ಪ್ರಮೋದ್ ಗೌಡ,
ನೋಡಿ, ಜೂಮ್ ಮಾಡಿ ಹಿಡಿದ್ರೆ ಹಂಗೆ ಹೊಸೊಸಿ ಹೊಸೊಸಿ ಕಾಣಿಸುತ್ತೆ. ನೋಡಿ, ಇಲ್ಲಿ ಕಾಣಿಸ್ತಾ ಇದೆ ಅಕ್ಕಿ.
ಕೆಂಪೇಗೌಡನ ಉಂಡಿ.
ಧೂಮಪಟ್ಟ ತುಂಬ ಚೆನ್ನಾಗಿ ಆಡ್ತು.
1 ಅವರ್ ಪಾಸ್ ಆಗಿ ಅಕ್ಕಿ ಆಡ್ತಾ ಇದೆ.
ನೋಡಿ, ತೋಟದ ಒಳಗಡೆ ಸುತ್ತ ತೋಟ, ಹೊಲ್ ಬೈಲು, ಹಲವಾರು ಜನ ಇದ್ದರು ಹುಡುಗರು. ಬೆಳಗ್ಗೆಯಿಂದನೂ ಸ್ವಲ್ಪ ಸ್ವಲ್ಪ ಇದ್ದರು ಮೊದಲು, ಒಂದು 10 ಜನ, ಒಂದು 10 15 ಜನ ಇದ್ದರು.
ಪ್ರೋಲ್ ಆಫ್ ಪ್ರಮೋದ್ ಗೌಡ ಅವ್ರ ಅಕ್ಕಿ ಆಡ್ತಾ ಇರೋ ವಿಡಿಯೋ ಇದು. 2 ಅವರ್ ಪಾಸ್ ಆಗಿ.
ಆಮೇಲೆ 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 ಜನ ಬರೋಕ್ಕೆ ಶುರುವಾಯಿತು. ನೋಡಿ, ಜೂಮ್ ಮಾಡಿ ತೋರಿಸ್ತಾ ಇದ್ದೀವಿ. ಏನಕ್ಕೆ ನಾನು ಇಷ್ಟು ವಿಸ್ತಾರವಾಗಿ ನಿಮಗೆ ಬಿಡಿಸಿ ಹೇಳ್ತಾ ಇದ್ದೀನಿ ಅಂದರೆ, ಇಲ್ಲಿ ಒಂದೊಂದು ಸರಿ ಅಕ್ಕಿ ಕಾಣಲ್ಲ ಕ್ಯಾಮ್ರಾದಲ್ಲಿ ತುಂಬ ಮೇಲಾಗಿದ್ದಾಗ. ಮೇಲೂ ಆಗುತ್ತೆ, ತಿರುಗಿ ಕೆಳಗೂ ಆಗುತ್ತೆ. ನೋಡಿ, ಅಲ್ಲಿ ಹೋಗ್ತಾ ಇದೆ ನೋಡಿ, ಅದೇ ಅಕ್ಕಿ ತುಂಬ ಸ್ಪೀಡು. ಅದು ಅಲ್ಲದೆ ಈ ಅಕ್ಕಿ ವಿಶೇಷ ಏನು ಅಂದರೆ, ಫಸ್ಟಿಂದ ಲಾಸ್ಟ್ ಗಂಟ್ಲು ಒಂದೇ ಥರ ಸ್ಪೀಡಾಗಿ ಮನೆ ಹತ್ರ ತೆಂಗಿನ ಮರದ ಮೇಲೆ ಬರೋದು, ತಿರ್ಗಾ ಮೇಲಾಗಿ ಹೊಟ್ಟೋಗೋದು.
ಪ್ರೋಗೌಡ, ಪ್ರೋಲ್ ಆಫ್ ಪ್ರಮೋದ್ ಗೌಡ ಇವ್ರ ಅಕ್ಕಿ ಆಡ್ತಾ ಇರೋ ವಿಡಿಯೋ.
3 ಕಿಲೋಮೀಟ್ರು ಈ ಥರ, 2 ಕಿಲೋಮೀಟ್ರು ಹಿಂಗೆ ಪಲಾವ್ ಇತ್ತಿತ್ತು.
6 ಅವರ್ ಪಾಸ್ ಆಗಿ ಆಡ್ತಾ ಇರೋ ವಿಡಿಯೋ.
ಹೆಚ್ಚು ಕಮ್ಮಿ ಮೈಸೂರಿನ ಬೆಟ್ಟ ಹತ್ತತ್ರ ರೀಚ್ ಮಾಡ್ತಿತ್ತು ಈ ಅಕ್ಕಿ. ಕ್ಯಾಮ್ರಾ ಅಲ್ಲಿ ಗಂಟ ಸಿಗ್ತಾ ಇರಲಿಲ್ಲ. ನಾವು ಮನೆ ಮೇಲೆ ಬಂದಾಗಲೇ ಕವರ್ ಮಾಡಬೇಕು. ಮನೆ ಮೇಲೆ ಅಂದರೆ ಜಾಸ್ತಿ ಬರ್ತಾ ಇರಲಿಲ್ಲ, ಸುತ್ತ ಓಡಾಡೋದೇ ಕೆಲಸ. ಬರೋದು ಒಂದೇ ಸರಿ, ಮಾತ್ರ 10 ನಿಮಿಷಕ್ಕೆ ಒಂದು ಸರಿ ಬಂದ್ಬಿಡೋದು, 15 ನಿಮಿಷಕ್ಕೆ ಒಂದು ಸರಿ ಬಂದ್ಬಿಡೋದು.
ಪ್ರೋಲ್ ಆಫ್ ಪ್ರಮೋದ್ ಗೌಡ, ಕೆಂಪೇಗೌಡನ ಉಂಡಿ ಇವ್ರ ಅಕ್ಕಿ ಆಡ್ತಾ ಇರೋ ವಿಡಿಯೋ.
ನೋಡಿ, ಇದು ಹೋಗ್ತಾ ಇದೆ ನೋಡಿ, ಇದೇ ದಾರಿ. ತೆಂಗಿನ ಮರದ ಅಡೀಲಿ, ಆ ಮರಗಳ ಮೇಲೆ ಸ್ಪೀಡಾಗಿ ಅದು ಮರೆ ಕ್ಯಾಮ್ರಾನೇ ಹಿಡಿಯೋಕ್ಕಾಗಲ್ಲ, ಆ ಥರ ತೆಂಗಿನ ಮರದ ಅಡಿನಲ್ಲೇ ಹೊಟ್ಟೋಗೋದು.
7 ಅವರ್ ಪಾಸ್ ಆಗಿ ಅಕ್ಕಿ ಆಡ್ತಾ ಇರೋದು ಇದು. ಇದೆ ಆಡ ತೆಂಗಿನ ಮರದ ಅಡಿನಲ್ಲಿ ಸುಮಾರು ಜನ ಸೇರಿದ್ದಾರೆ
ಹೋಗುವಾಗ ಪಕ್ಕ ಪಕ್ಕದಲ್ಲೇ.
ಎಲ್ಲ.
ಆಮೇಲೆ ದೂರ ಹೋಯ್ತು ಅಂದರೆ ಇನ್ನು ಫುಲ್ ಕುಲ್ಲ. ನೋಡಿ, ಹೊಲ್ದ ಹತ್ರದಲ್ಲೇ ಆಡೋದು, ಕೆಳಗೆ ಆಡೋದು, ಆಮೇಲೆ ತಿರ್ಗಾ ಮೇಲಾಗ್ಬಿಡೋದು.
ಸುತ್ತ ಹೊಲ್ಬೈಲೊಳಗಡೆ ಆಡ್ತಾ ಇರೋದು ಇದು. ತುಂಬಾ ಚೆನ್ನಾಗಿ ಅಕ್ಕಿ ಆಡ್ತಾ ಇದೆ ನೋಡಿ.
ಅರ್ಧ ಮೇಲೆ ಅಂದರೆ ಚುಕ್ಕಿ ಏನಾಗಲ್ಲ, ಅರ್ಧ.
ಜೋರ್ ಮಳೆ ಬರ್ತಾ ಇದೆ ಸಿಕ್ಕಾಬಟ್ಟೆ.
ಇದೇ ಆಟ. ಮಳೆ ಬರೋಕ್ಕೆ ಶುರುವಾಗೋಯ್ತು.
ಎಲ್ಲ ಇಲ್ಲಿ ನಿಂತಿದ್ದವರೆಲ್ಲ ಓಡ್ಬಿಟ್ಟವ್ರೆ ನೋಡಿ.
ಆಗ ಅಕ್ಕಿ ಕಾಣಲಿಲ್ಲ, ಅಕ್ಕಿ ಮಳೆಗೆ ಸಿಕ್ಕಲಿಲ್ಲ. ಇದೇನು ಮಾಡಿಬಿಡ್ತು ಅಂದರೆ ಮಳೆ ಬಂದಾಗ ತುಂಬ ದೂರ ಹೊಟ್ಟೋಯ್ತು, ಮಳೆಗೆ ಏಟಕ್ಕೆ ಸಿಕ್ಕಿಲ್ಲ ಇದು, ದೂರ ಹೊಂಟೋಗಿ ಆಮೇಲೆ ಅಕ್ಕಿ ಬಂತು.
ಮಳೆ ನೀವೇ ನೋಡ್ತಾ ಇದ್ದೀರಾ, ಮರದಡಿಲಿ ನಿಂತಿದ್ದೀವಿ. ನೀವೇ ಇಲ್ಲಿ ನೋಡಿ ಮಳೆ. ಆದ್ರಿಂದ ಅವ್ರಿಗೆ ಚಾನ್ಸ್ ಆಗಿದೆ. ಅರ್ಧ ಈಗ ಹೆಚ್ಚು ಕಮ್ಮಿ 15 ನಿಮಿಷದಿಂದ ಮಳೆ ಹೋಯ್ತಾ ಇರೋದೆ.
ಬಂದು ಅಕ್ಕಿ ಆಡ್ತಾಯಿತ್ತು. ನಾವು ಅವರು ಚಾನ್ಸ್ ತೊಗೊಂಡ್ರು.
ಅಕ್ಕಿ ಆಡ್ತಾ ಇರೋ ವಿಡಿಯೋ ಇದು ನೋಡಿ.
ಚಾನ್ಸ್ ತೊಗೊಂಡು ನೋಡಿ ಬಂದು ಆಡ್ತಾ ಇರೋದು ತಿರ್ಗಾ.
ಕೆಂಪೇಗೌಡನ ಹುಂಡಿ,
ಚಾನ್ಸ್ ತೊಗೊಂಡ್ರು. ಚಾನ್ಸ್ ತೊಗೊಂಡ್ಮೇಲೆ
ರೋಲ್ ಆಫ್ ಪ್ರಮೋದ್ ಗೌಡ ಅಕ್ಕಿ ಆಡ್ತಾ ಇರೋ ವಿಡಿಯೋ ಇದು.
ನಾವು 3 ಸೀಲು ಚಾನ್ಸ್ ಕೊಟ್ಟು, ಒಂದು ಸೀಲು ಕನಕಪುರ ಆಲ್ರೆಡಿ ಚಾನ್ಸ್ ಕಾಡ್ತಾ ಇರೋದಲ್ವ, ಕತ್ಲೆ ಮಾಡಿ ಹೋಗಿದ್ದದು ಅಕ್ಕಿ, ಅದರಿಂದ ಅದಕ್ಕೆ ಚಾನ್ಸ್ ಇಲ್ಲ.
ತಿರ್ಗಾ ಮಳೆಯಲ್ಲಿ ಹೊಟ್ಟೋಗಿದ್ದು, ಟೈಮ್ ಫಿಕ್ಸ್ ಆಗಿತ್ತು.
ನಮ್ಮ 3 ಸೀಲಿಗೆ ಚಾನ್ಸ್ ಐತೆ, ಮುಂದೆ ದಿನಗಳಿಗೆ ಬರ್ತೀನಿ ಅಂತ ಹೇಳೋರೆ, ಅದನ್ನು ವೀಡಿಯೋ ಮಾಡಿ ಹಾಕ್ತೀವಿ.
ಕನಕಪುರ ಟೂರ್ನಮೆಂಟ್ ಮಾತ್ರ ಇರೋದೀಗ. ಹೋದ್ ಸರಿ ಚಾನ್ಸ್ ಬಿಟ್ಟಿರೋದ್ರಿಂದ ಈಗ ತಿರ್ಗಾ ಅಕ್ಕಿ ಬಂದು ಆಡ್ತಾ ಇದೆ. ಅಕ್ಕಿ ಮನೆ ಮೇಲೆ ಬಂದು ಹೋಗ್ತಾ ಇದೆ.
ಇದು ಈಗ ಒಂದೇ ಸೀಲ್ಗೆ ಅಕ್ಕಿ ಆಡ್ತಾ ಇರೋದು.
ಇದರಲ್ಲಿ ಹಲವಾರು ಜನ ನಿಂತ್ಕೊಂಡು ನೋಡ್ತಾ ಇದ್ದಾರೆ ಅಕ್ಕಿನ.
ಆದರೂ ಮಳೆ ಹೋದ್ರೂ ನಮ್ಮ ಮೈಸೂರು ಜನನ ಮೆಚ್ಚಬೇಕು, ಎಲ್ಲ ಕಡೆಯಿಂದಲೂ ಬಂದಿರು. ಟಿ ನರಸೀಪುರ ಶ್ಯಾಮು, ನಂಜನಗೂಡು ನಾಗು, ಚೇತನ್ನು, ನಂಜನಗೂಡಿಂದ ನೂರು ಎಲ್ಲ ಬಂದಿದ್ದರು.
ಎಲ್ಲ ನೋಡಿ ಹೊಲ್ಬೈಲಲ್ಲಿ ಎಲ್ಲ ತೇವ್ರ ತೇವ್ರಿ ಮೂಲ ಮೂಲೆಯಲ್ಲೆಲ್ಲ ನಿಂತ್ಕೊಂಡು ಅಕ್ಕಿ ನೋಡ್ತಾವ್ರೆ. ಅಕ್ಕಿ ಚೆನ್ನಾಗಿ ಆಡ್ತಾ ಇದೆ.
ಮೈಸೂರಿಂದಂತೂ ಹೇಳಂಗೆ ಇಲ್ಲ, ಎಷ್ಟು ಜನ ಅವರೇ, ಅಯ್ಯೋ ಹೆಸ್ರು ಹೇಳೋಕ್ಕೆ ಆಗಲ್ಲ, ಅಷ್ಟು ಜನ ಬಂದಿರು.
3 ಸೀಲ್ಗೆ ಚಾನ್ಸ್ ಆಗದೆ ವಾಲರವಣ್ಣವ್ರದ್ಗೆ, ಮತ್ತೆ ಲಯನ್ ಮಂಡ್ಯ ಮೈಸೂರು ಚಾಂಪಿಯನ್ಶಿಪ್ ಕಪ್ಗೆ, ಮತ್ತೆ ವೈಟ್ ಫೆದರ್ ಟೂರ್ನಮೆಂಟ್ಗೆ ಚಾನ್ಸ್ ಆಗದೆ ಮಳೆಗೆ.
ಪಾಂಡವಪುರದಿಂದ ಪಟ್ಟಣದ ಕುಮಾರಣ್ಣವರು, ವಾಲರವೇಣವರು, KRS Satish ಕೆಂಚ, ಎಲ್ಲ, KG Koppalu Ravi, ವಿಜಯನಗರದ ಆನಂದು, ಮಧು ಪರೋಟ, ಹಾಗೆ ಒಳ್ಳೊಳ್ಳೆ ಗಣ್ಯರು, ಬಾಬಣ್ಣ, ಆಟೋ ಬಾಬಣ್ಣ, ಇಲಿಯಾಜು, ಮತ್ತು ಇನ್ನೂ ಸುಮಾರು ಹಲವಾರು, ಬುಡಾನು,
ಕನಕಪುರಕ್ಕೆ ಮಾತ್ರ ಅಕ್ಕಿ ಆಡ್ತಾ ಇರೋದು ಈಗ ಕೌಂಟಿಂಗಲ್ಲದೆ. ಅಕ್ಕಿ ಆಡ್ತಾ ಇರೋದು
ಈ ಥರ ಇನ್ನೂ ಹಲವಾರು ಜನ.
ರೋಲ್ ಆಫ್ ಪ್ರಮೋದ್ ಗೌಡ, ಕೆಂಪೇಗೌಡನ ಹುಂಡಿ.
ಅಲ್ಲಿ ಟ್ವಿನ್ಸು, ಅಣ್ಣ ತಮ್ಮದಿರು ಬ್ರದರ್ಸ್ ಬಾಬು ಬಾಬ್ಡಿ, ಮತ್ತು ಕಮ್ರಾನು, ಪರಮಶಿವಣ್ಣನ ಮಗ ಚಿನ್ನಿಯಣ್ಣ, ರಾಜ ಮಂಜಣ್ಣವರು, ಅವ್ರ ಜೊತೆ ಇನ್ನೂ ಅವ್ರವ್ರ ಜೊತೆಯಲ್ಲೂ ಇನ್ನೂ ಒಂದಷ್ಟು ಜನ ಜೊತೆಯಲ್ಲಿ ಎಲ್ಲ ಸುಮಾರು ಹೆಸ್ರು ಹೇಳೋಕ್ಕಾಗದಷ್ಟು.
ಮಳೆಗೆ ಒಟ್ಟೋಗಿ ತಿರ್ಗಾ ಬಂದು ಅಕ್ಕಿ ಆಡ್ತಾ ಇದೆ
ನಾನು ಮೇಯ್ನ್ ಮೇಯ್ನಾಗಿರೋರು ಹೇಳಿದ್ದೀನಿ, ಅಲ್ಲಿ ಹೆಸ್ರು ಹೇಳೋಕ್ಕಾಗದಷ್ಟು ಜನ ಬಂದಿದ್ದರು. ಬನ್ನೂರಿಂದನೂ ಒಂದು 5-6 ಜನ ಬಂದಿದ್ದರು ಹುಡುಗರು.
ನೋಡಿ. ಇದ್ರೊಳಗೆ ಬಂದು ಕುತ್ಕೋಬೇಕು. ಆಡ ಅಲ್ಲೇ ಇರೋದು ತೋಟದೊಳಗೆ.
ಅವರು ಒಂದು 7-8 ಜನನೇ ಅಂದ್ಕೊಳ್ಳಿ, ಯಾಕಂದರೆ ಅವರೇ ರೆಫ್ರಿ ಆಗಿದ್ದರು ಕನಕಪುರ ಟೂರ್ನಮೆಂಟ್ಗೆ. ಅವ್ರ ಕಡೆ ನಮ್ಮ ಬೆಳಗ್ಗೆಯಿಂದಲೇ 3 ಜನ ಇದ್ದರು, ನಾಗೇಂದ್ರ ಮತ್ತು ನಂದೀಶ, ಆಮೇಲೆ ಇನ್ನೊಬ್ಬ ಅವನು, ಎಲ್ಲ ಇದ್ದರು.
ತುಂಬಾ ಜನ ಸೇರವ್ರೆ
ದರ್ಶನ್ನು ಅವರು ಬಂದಿದ್ದರು. ತುಂಬ ಚೆನ್ನಾಗಿ ಅಲೀಮು, ಮೈಸೂರು ಅಮೀನು, ಆಮೇಲೆ ಇನ್ನೂ ಹಲವಾರು ಜನ.
ನೋಡಿ. ಅಕ್ಕಿ ಆಡ್ತಾ ಇರೋ ವಿಡಿಯೋ ಇದು. 11 ಗಂಟೆ ಮೇಲೆ ಅಕ್ಕಿ ಆಗಿದೆ.
ನೋಡಿ ಅಕ್ಕಿ ಆಡ್ತಾಯಿದೆ. ಇಲ್ಲಿ ವಿಡಿಯೋ ಹಾಕುವಾಗ ಒಂಚೂರು ಏರುಪೇರಾಗಿ ಏರುಪೇರಾಗಿ ಬಂದವೆ.
11 ಗಂಟೆ 25 ನಿಮಿಷ ಆಗಿ ಆಡ್ತಾ ಇರೋ ವಿಡಿಯೋ ಇದು.
ನೋಡಿ, ಇದೇ ಅಕ್ಕಿ ಕತ್ಲಾಗೋ ಮುನ್ಸೂಚನೆ.
ಕನಕಪುರ ಟೂರ್ನಮೆಂಟ್ಗೆ 3 ಸೀಲಕ್ಕೆ ಚಾನ್ಸು. ಕನಕಪುರ ಟೂರ್ನಮೆಂಟ್ಗೆ ಮಳೆ ಬಂದು ನಿಂತೋಗಿ ಆಮೇಲೆ ಆಡ್ತಾ ಇರೋದು
ಎಲ್ಲ ವೀಡಿಯೋನೂ ಹಾಕಿದ್ದೀನಿ ನೋಡಿ. ಇದು ನಿಮ್ಗೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ.
ನೋಡಿ.
ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಇದೇ ಆಡ
ನಾನು ಹೊಸ್ದಾಗಿ ಪ್ರಯತ್ನ ಮಾಡ್ತಾಯಿದ್ದೀನಿ, ನಮಗಷ್ಟು ಯೂಟ್ಯೂಬು ಸರಿಯಾಗಿ ಬರಲ್ಲ, ಇರೋದು ಹೇಳ್ಬೇಕು, ನಾನು ಚಾಂಪಿಯನ್ ಅಲ್ಲ, ಸುಮಾರಾಗಿ ಟ್ರೈ ಮಾಡ್ತಾಯಿದ್ದೀನಿ.
ಇಲ್ಲಿ ನೋಡಿ ಕಾಣಿಸ್ತದೆ ಅಕ್ಕಿಗಳು ಕೂತಿರೋದು. ಎಲ್ಲ ದೂರ ಕೂತಿದ್ದೀವಿ. ಸುಮಾರು ಜನ ಸೇರವ್ರೆ.
ನೋಡಿ ಹೆಂಗೆ ಕುಂತವ್ರೆ ಎಲ್ಲ.
ಪಿಕ್ಚರ್ ಥಿಯೇಟರ್ ಹಂಗೆ ಎಲ್ಲ ಹೊಲ್ದಲ್ಲಿ ಕೂತ್ಕೊಂಡು ನೋಡ್ತಾ ಇರೋದು.
ಪಿಕ್ಚರ್ ನೋಡ್ತಾವ್ರೆ ಹೊಲದೊಳಗಡೆ.
ಚಾಪೆ ಹಾಸ್ಕೊಂಡು ರಗ್ಗು. ಈ ಅಕ್ಕಿ ನೋಡ್ಬೇಕು ಅಂದರೆ ಒಳ್ಳೆ ಚಾಪೆ ಹಾಸ್ಕೊಬಿಟ್ಟು ಮನೆ ಕಬಿಟ್ರು ಅಕ್ಕಿ ಕಾಣಿಸ್ತಿತ್ತು, ಆ ಥರ ಅಕ್ಕಿ ಇದು.
ಪ್ರೋಲಾಫ್ ಪ್ರಮೋದ್ ಗೌಡ, ಕೆಂಪೇಗೌಡ ನುಂಡಿ. ಅವ್ರ ಅಕ್ಕಿ 11 ಅವರ್ ಪಾಸ್ ಆಗಿದೆ. 11 ಅವರ್ ಪಾಸಾಗಿ ಆಡ್ತಾರೆ ವಿಡಿಯೋ.
ತುಂಬ ಚೆನ್ನಾಗಿ ನೋಡೋರಿಗೆ ಒಂದು ಒಳ್ಳೆ ಮನೋರಂಜನೆ. ಮಲ್ಕೊಂಡು ನೋಡ್ಬೋದಾಗಿತ್ತು ಅಕ್ಕಿನ
ನೋಡಿ, 12:45 ಆದ್ಮೇಲೆ ಆಡ್ತಾ ಇರೋ ವಿಡಿಯೋ ಇದು.
ಹೊಲದೊಳಗಡೆ.
ನೋಡಿ, ಇಲ್ಲಿ ಹೋಯ್ತಾ ಇದೆ.
ಪಾಪ ಇಷ್ಟೆಲ್ಲ ಆಟ ಆಡಿ ಎಲ್ಲ ಮಾಡಿ ಲಾಸ್ಟಲ್ಲಿ 2 ಸರಿನೂ ಹಿಂಗೆ ಹೋದ ಸರಿನೂ ಕತ್ಲಾಗಿ ಹೊಟ್ಟೋಯ್ತು, ಈ ಸರಿನೂ ಕತ್ತಲೆ ಮಾಡ್ಕೊಂಡೆ ಹೊಟ್ಟೋಯ್ತು. ಏನು ಶಕ್ತಿ ಇರ್ಬೋದೋ ಗೊತ್ತಿಲ್ಲ, ಅಷ್ಟಪ್ಪ ಸಣ್ಣ ಪಟ್ಟಕ್ಕೆ ಏನು ಮೇವಿಲ್ಲ ಏನಿಲ್ಲ, ಇಷ್ಟೇ ಇಷ್ಟು ತಪ್ಪಾದೆ ಅಂತ ಪಟ್ಟ ಬೆಳಗ್ಗೆಯಿಂದ ಸಂಜೆ ಗಂಟ ಅಕ್ಕಿ ಆಡ್ತದೆ. ಇದೆಲ್ಲ ಪವಾಡ. ಏನೋ ಒಂದು ಜಾತಿ ಅನ್ನೋದು ಇದಕ್ಕೇ, ಯಾರೇ ಆಗಿರಲಿ ಜಾತಿ ಮೇಲೆ ಅಕ್ಕಿ ಬಿಡಬೇಕು.
ಇಳಿಸ್ಕೊಳ್ಳಿ ಅದನ್ನ, ಆಮೇಲೆ ಹಾಕ್ಲರಿ.
ನೋಡಿ, 2 ಕಲ್ಲಿ ಪಟ್ಟ ಅಕ್ಕಿ ಆಡಿರೋದು.
ಮತ್ತೆ ಒಂಚೂರು ಕೆಳಗಡೆ
ಮೊನ್ನೆ ಕತ್ಲೆ ಮಾಡೋಗಿತ್ತು, ಅದೇ ಅಕ್ಕಿ ಕತ್ಲೆ ಮಾಡೋಗಿದ್ದು. ತಿರ್ಗಾ 2.5 ಗಂಟೆ ಆಡಿ ಮಾರನೇ ದಿನಕ್ಕೆ ಬಂದು ಕುಂತ್ಕೊಂಡಿರೋ ಅಕ್ಕಿ ತಿರ್ಗಾ ಒಂದಿನ ರೆಸ್ಟ್ಗೆ 10:45 ಗಂಟೆ ಅಕ್ಕಿ ಆಡಿ ತಿರ್ಗಾ ಒಂದಿನ ನೆನ್ನೆ ರೆಸ್ಟ್ ಕೊಟ್ಟು ಇವತ್ತು ಕತ್ಲೆ ಮಾಡೇ ಹೋಗಿದೆ ಅಕ್ಕಿ. ಅದು ಇದೇ ನೋಡಿ, ಅಪ್ಪ ಅಮ್ಮ ಯಾರೋ ಹೇಳಿದ್ರಂತೆ ನಾನೇ ಕೊಟ್ಟಿರೋದು ಪಟ್ಟಣ, ಆಮೇಲೆ ಅದೇನೋ ಮೆಡಿಸನ್ನು ನಾವೇ ಕೊಟ್ಟಿರೋದು, 6 ಗಂಟೆ ಆಡ್ತಿತ್ತು, ಅವೆಲ್ಲ ಏನೇನೋ ಕತೆಗಳ ಹೇಳಿದ್ರಂತೆ, ಗ್ರೂಪಲ್ಲೆಲ್ಲ ಹಾಕಿ ಚರ್ಚೆ ಮಾಡಿದ್ರಂತೆ. ಪಾಪ ನಮ್ಮ ಹುಡುಗನ ಮನ್ಸಿಗೆ ಭಾಳ ನೋವಾಗಿತ್ತು, ಅವರೇ ಹೇಳಿದರು. ಇವತ್ತು ಏನಿಲ್ಲಿ ನೋಡ್ತಾ ಇದ್ದೀರಾ, ಇದೇ ಜೊತೆಗೆ ಬಂದಿರೋದು ಇವರು. ಸರ್, ಈ ಅಕ್ಕಿಗಳ ಎಲ್ಲಿಂದ ತಂದಿದ್ರಿ ಸರ್?
ಅಣ್ಣ, ನಮ್ಮ ಮನೇಲೇ ಮರಿಯಾಗಿರೋದು ಇದು.
ಇವು ನಿಮ್ಮ ಮನೇಲೇನೆ, ನೀವು ಎಲ್ಲಿಂದ ತಂದಿಲ್ಲ?
ನಮ್ಮ ಮನೇಲೇ, ನಾವ್ ಎಲ್ಲಿಂದ ತಂದಿಲ್ಲ. ಯಾರಾದ್ರೂ ಈ ಅಕ್ಕಿಗಳನ್ನ ವಿಡಿಯೋ ತೋರ್ಸೋಣ. ಯಾರಾದ್ರೂ ಈ ಅಕ್ಕಿಗಳು ಯಾರಾದ್ರೂ ಕೊಟ್ಟಿದ್ರೆ ಬಂದು ನಾನು ಕೊಟ್ಟಿರೋದಂತ ಡೈರೆಕ್ಟಾಗಿ ಹೇಳ್ಬೋದು ಅಣ್ಣ. ಯಾರಾದ್ರೂ ಅಣ್ಣ, ನಾನು ಕೊಟ್ಟಿರೋ ಅಕ್ಕಿ, ನಾನು ಮೆಡಿಸನ್ ಕೊಟ್ಟಿರೋ ಅಕ್ಕಿ ಹಂಗೆ ಹಂಗೆ ಅಂತಂದ್ರಂತೆ. ಮೆಡಿಸನ್ ಏನಾರು ಇಲ್ಲ ಅಂದ್ರೆ ಸಾಚಾ ಟೂರ್ನಿಮೆಂಟ್ ಅವ್ರು ಏನಾರು ನಡ್ಸಿದ್ರೆ ಅವ್ರ ಟೂರ್ನಿಮೆಂಟ್ಗೆ ಸಾಚಾ ಅಕ್ಕಿ ಬಿಡ್ತೀನಿ. ಇಲ್ಲ, ಇದು ನಾನು ಕೊಟ್ಟಿರೋ ಅಕ್ಕಿ ಅದಕ್ಕೆ ಬಂದಿರೋ ಮರಿ ಅಂತ ಬಂದು ಅವ್ರು ಏನಾದ್ರು ನಾನು ಕೊಟ್ಟಿರೋ ಅಕ್ಕಿ ಅಂತ ಕೇಳಿದ್ರೆ ಅವರು ಡೈರೆಕ್ಟ್ ಎದುರುಗಡೆ ಅವ್ರ ಅಕ್ಕಿ ಅವ್ರಿಗೆ ವಾಪಸ್ ಕೊಡ್ತೀನಿ ಅಣ್ಣ.
ಆಡಿದಕ್ಕೆ
10 ವರ್ಷದ ಹಿಂದೆ ಕೊಟ್ಟಿದ್ರು ಬೇಕಿದ್ರು ಬಂದು ಕೇಳಿದ್ರು ಕೊಡ್ತೀನಿ ಅಣ್ಣ.
ನೋಡಿ, ಇದು ಸತ್ಯ. ಇದು 2 ಕಲ್ಲಿ ಪಟ್ಟ ಆಡಿರೋದು. ಒಂದ್
ಒಂದ್ ಕಲಿ ಹೋದ್ ಸಲಿ ಸೀಲ್ಗೆ ಈಗ 2 ಕಲಿ ಆಗೈತೆ ಅಣ್ಣ ಪಟ್ಟ.
ಉದುರಿಸಿ ಮತ್ತೆ
ಉದುರ್ಸ್ಕೊಂಡೈತೆ.
ಉದುರಿಸ್ಕೊಂಡೈತೆ 2 ಕಲಿಗೆ.
ಬೆಳ್ಕೊಂಡೈತೆ. ಅದು 2 ಕಲ್ಲಿ ಪಟ್ಟ ಆಡಿರೋದು. ಅದು 2 ಕಲ್ಲಿ ಆಗಿರ್ಲಿ 1 ಕಲ್ಲಿ ಆಗಿರ್ಲಿ, ಮೈಸೂರಿಗೆ ಈ ದಿನ 2 ಸರಿ ಕತ್ಲೆ ಮಾಡೋಗಿರೋದು ರೆಕಾರ್ಡು. ಇದು ಒಂದು ದಾಖಲೆ ಆಗಿರುವಂತ ಒಂದು ಅಕ್ಕಿ. ಪಾಪ ಪ್ರಮೋದ್ ಗೌಡರವರೇ, ತಿರ್ಗಾ ನಿಮ್ಗೆ ಒಳ್ಳೆ ಈಗ ನಾಳಿದ್ದು ಅಕ್ಕಿ ಬಿಡ್ತಾರೆ.
ತುಂಬಾ thanks ಅಣ್ಣ,
ತಿರ್ಗಾ 3 ಸೀಲ್ಗೆ ಚಾನ್ಸ್ ಎಲ್ಲ ಐತೆ. ಈಗ ಆಡಿರೋದು 1 ಸೀಲ್ಗೆ ಕನಕಪುರಕ್ಕೆ ಮಾತ್ರ ಇವತ್ತಿತ್ತು, ಅದು ಕತ್ಲೆ ಮಾಡಿ ಹೋಗಿದೆ, ಅದಕ್ಕೆ ಚಾನ್ಸ್ ಇಲ್ಲ. ಇನ್ನು ರಾಯಲ್ ಪಿಜನ್ ಟೂರ್ನಮೆಂಟ್ಗೆ, ವೈಟ್ ಫೆದರ್ ಟೂರ್ನಮೆಂಟ್ಗೆ, ಲಯನ್ ಮಂಡ್ಯ ಮೈಸೂರು ಚಾಂಪಿಯನ್ ಕಪ್ಗೆ 1 ಲಕ್ಷ ಟೂರ್ನಮೆಂಟ್ಗೆ ಈಗ ಚಾನ್ಸ್ ಐತೆ ಅವ್ರಿಗೆ. ಮತ್ತೆ ಮುಂದಿನ ದಿನಗಳಲ್ಲಿ ಅಕ್ಕಿ ಬಿಡ್ಬೋದು ಅವರು. ಒಳ್ಳೇದಾಗ್ಲಿ ಸರ್, ಮುಂದಿನ ದಿನಗಳಲ್ಲಿ ಅಕ್ಕಿ ಬಂದು ಕೂರ್ಲಿ.
thanks ಅಣ್ಣ, ತುಂಬಾ thanks ಅಣ್ಣ, thanks ಅಣ್ಣ. ತುಂಬಾ.
ಸರಿ.
ಯಾರು ಮೆಡಿಸನ್ ಹಾಕಿ ಕತ್ತಿ ಆಡ್ತವ್ರೆ.